ಕನ್ನಡದಲ್ಲಿ ಒಟ್ಟು 49 ವರ್ಣಮಾಲೆಗಳು. ಅವು ಯಾವ್ಯಾವು ಅಂದರೆ ಅ, ಆ, ಇ, ಈ, ಉ, ಊ, ಋ, ಎ, ಏ, I, O, ಓ, ಔ, ಅಂ, ಅಃ, ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ಥ, ಥ, the, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ. ವರ್ಣಮಾಲೆಗಳಲ್ಲಿ ಮೂರು ಪ್ರಕಾರ. ಅವು ಯಾವ್ಯಾವಂದ್ರೆ ಸ್ವರಗಳು 13, ವ್ಯಂಜನಗಳು 34, ಯೋಗವಾಹಗಳು 2. ಸ್ವರಗಳೆಂದರೆ ಸ್ವತಂತ್ರವಾಗಿ ಉಚ್ಚಾರಣೆ ಮಾಡುವ ಅಕ್ಷರಗಳಿಗೆ ಸ್ವರಗಳು ಅಂತೀವಿ. ಸ್ವರಗಳು 13. ಅವು ಯಾವ್ಯಾವು ಅಂದ್ರೆ ಅ, ಆ, ಇ, ಈ, ಉ, ಊ, ಋ, ಎ, ಏ, I, O, ಓ, ಔ. ಸ್ವರಗಳಂದರೆ ಎರಡು ಪ್ರಕಾರ. ಅವು ಯಾವಂದ್ರೆ ಹ್ರಸ್ವ ಸ್ವರ, ದೀರ್ಘ ಸ್ವರ. ಹ್ರಸ್ವ ಸ್ವರ ಆರು, ದೀರ್ಘ ಸ್ವರಗಳು ಏಳು. ಹ್ರಸ್ವ ಸ್ವರ ಅಂದ್ರೆ ಒಂದು ಮಾತ್ರೆಯ ಕಾಲದಲ್ಲಿ ಉಚ್ಚಾರಣೆ ಮಾಡುವ ಅಕ್ಷರಗಳಿಗೆ ಹ್ರಸ್ವ ಸ್ವರ ಅಂತೀವಿ. ಅವು ಆರು. ಅವು ಯಾವ್ಯಾವು ಅಂದ್ರೆ ಅ, ಇ, ಉ, ಋ, ಎ, ಓ. ದೀರ್ಘ ಸ್ವರಗಳು ಏಳು. ದೀರ್ಘ ಸ್ವರಗಳಂದ್ರೆ ಎರಡು ಮಾತ್ರೆಯ ಕಾಲದಲ್ಲಿ ಉಚ್ಚಾರಣೆ ಮಾಡುವ ಅಕ್ಷರಗಳಿಗೆ ದೀರ್ಘ ಸ್ವರ ಅಂತೀವಿ. ಅವು ಯಾವ್ಯಾವು ಅಂದ್ರೆ ಆ, ಇ, ಉ, ಎ, I, O, ಔ. ವ್ಯಂಜನಗಳು 34. ವ್ಯಂಜನಗಳು ಅಂದ್ರೆ ವ್ಯಂಜನಗಳು 34. ವ್ಯಂಜನಗಳು ಇವು ಸ್ವರಗಳ ಸಹಾಯ ಪಡೆದುಕೊಂಡು ಉಚ್ಚಾರಣೆ ಮಾಡುವ ಅಕ್ಷರಗಳಿಗೆ ವ್ಯಂಜನಗಳು ಅಂತೀವಿ. ವ್ಯಂಜನಗಳು 34. ಅವು ಯಾವ್ಯಾವು ಅಂದ್ರೆ ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ಥ, ಥ, the, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಸ, ಹ, ಳ. ವ್ಯಂಜನಗಳಲ್ಲಿ ಎರಡು ಪ್ರಕಾರ: ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನ ಅಂದ್ರೆ ವರ್ಗೀಯ ವ್ಯಂಜನ 25. ವರ್ಗೀಯ ವ್ಯಂಜನ ಅಂದ್ರೆ ಯಾವ ಅಕ್ಷರಗಳಿಗೆ ವರ್ಗ ಮಾಡೋದು ಬರ್ತದ, ಆ ಅಕ್ಷರಗಳಿಗೆ ವರ್ಗೀಯ ವ್ಯಂಜನ ಅಂತೀವಿ. ವರ್ಗೀಯ ವ್ಯಂಜನದಾಗ ಮತ್ತೆ ಮೂರು ಪ್ರಕಾರ ಬರ್ತವ. ಅವು ಯಾವ್ಯಾವ ಅಂದ್ರೆ ಅಲ್ಪ ಪ್ರಾಣ 10, ಮಹಾಪ್ರಾಣ 10, ಅನುನಾಸಿಕ 5. ಅಲ್ಪ ಪ್ರಾಣ ಅಂದ್ರೆ ಕಡಿಮೆ ಉಸಿರಿನಿಂದ ಉಚ್ಚಾರಣೆ ಮಾಡುವ ಅಕ್ಷರಗಳಿಗೆ ಅಲ್ಪ ಪ್ರಾಣ ಅಂತೀವಿ. ಅವು ಯಾವ್ಯಾವ ಅಂದ್ರೆ ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ಮಹಾಪ್ರಾಣ ಅಕ್ಷರ 10. ಮಹಾಪ್ರಾಣ ಅಂದ್ರೆ ಹೆಚ್ಚು ಉಸಿರನ್ನ ತಗೊಂಡು ಉಚ್ಚಾರಣೆ ಮಾಡುವ ಅಕ್ಷರಗಳಿಗೆ ಮಹಾಪ್ರಾಣ ಅಂತೀವಿ. ಮಹಾಪ್ರಾಣಗಳು ಅವು ಯಾವ್ಯಾವ ಅಂದ್ರೆ ಖ, ಛ, ಠ, ಥ, ಪ, ಘ, ಝ, ಡ, ದ, ಬ. ಅನುನಾಸಿಕ 5. ಅನುನಾಸಿಕ ಅಂದರೆ ಮೂಗಿನ ಸಹಾಯದಿಂದ ಉಚ್ಚಾರಣೆ ಮಾಡುವ ಅಕ್ಷರಗಳಿಗೆ ಅನುನಾಸಿಕ ಅಂತೀವಿ. ಅವು ಐದು. ಅವು ಯಾವ್ಯಾವ ಅಂದ್ರೆ ಜ್ಞ, ಯ, ಣ, ನ, ಮ. ಅವರ್ಗೀಯ ವ್ಯಂಜನಗಳು 9. ಯಾವ ಅಕ್ಷರಗಳಿಗೆ ವರ್ಗ ಮಾಡ್ಲಿಕ್ಕೆ ಬರಲ್ಲ, ಆ ಅಕ್ಷರಗಳಿಗೆ ಅವರ್ಗೀಯ ವ್ಯಂಜನ ಅಂತೀವಿ. ಅವರ್ಗೀಯ ವ್ಯಂಜನ 9. ಅವು ಯಾವ್ಯಾವಪ್ಪ ಅಂದ್ರೆ ಯ, ರ, ಲ, ವ, ಶ, ಸ, ಹ, ಳ.
ಯೋಗವಾಹಗಳು. ಯೋಗವಾಹಗಳು ಎರಡು. ಯೋಗವಾಹಗಳು ಎರಡು. ಇವು ಯೋಗವಾಹಗಳೆಂದರೆ ಸ್ವರಗಳ ಸಹಾಯ ಪಡೆದುಕೊಂಡು ಉಚ್ಚಾರಣೆ ಮಾಡು ಬರುವ ಅಂಥ ಅಕ್ಷರಗಳಿಗೆ ಯೋಗವಾಹಗಳು ಅಂತೀವಿ. ಯೋಗವಾಹಗಳು ಎರಡು: ಅಂ, ಅ. ಅಂ ಅನುಸ್ವಾರ ವಿಸರ್ಗ, ಅದು ಅಹ ವಿಸರ್ಗ.